ಆತ್ಮೀಯ ಕರ್ನಾಟಕ ರಾಜ್ಯ ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಮೂರು ವರ್ಷ ವಯೋಮಿತಿ ಸಡಲಿಕೆ, ನೌಕರಿ ಆಕಾಂಕ್ಷಿಗಳಿಗೆ ಸಿಹಿ ಸುದ್ದಿ. ಏನಿದೆ ಒಂದು ಸಿಹಿ ಸುದ್ದಿ? ಕರ್ನಾಟಕ ರಾಜ್ಯ ಸರ್ಕಾರ ಇದಕ್ಕೆ ಸಂಬಂಧಿಸಿದಂತೆ ಏನು ಸಿಹಿ ಸುದ್ದಿ ನೀಡಿದೆ? ಕರ್ನಾಟಕ ಸರ್ಕಾರದ ಎಲ್ಲ ನಾಗರಿಕ ಸೇವಾ ಹುದ್ದೆಗಳ ನೇಮಕಕ್ಕೆ ಎಲ್ಲ ಅಭ್ಯರ್ಥಿಗಳಿಗೆ ಅನ್ವಯವಾಗುವಂತೆ ಮೂರು ವರ್ಷಗಳ ವಯೋಮಿತಿ ಸಡಲಿಕೆ ಮಾಡಿ ಸರ್ಕಾರ ಸೋಮವಾರ ಆದೇಶ ಹೊರಡಿಸಿದೆ. ಇದೊಂದು ಬಹಳಷ್ಟು ಸಿಹಿ ಸುದ್ದಿನೇ ಅನ್ಬೇಕು. ಯಾಕಂದರೆ ರಾಜ್ಯದಲ್ಲಿ ನೌಕರಿ ಆಕಾಂಕ್ಷೆಗಳಿಗೆ, ಯಾರೆಲ್ಲ ಗೌರ್ಮೆಂಟ್ ಜಾಬ್ ಆಕಾಂಕ್ಷಿಗಳಿದ್ದೀರಾ ಅವರಿಗೆಲ್ಲರಿಗೂ ಸಹ ಸಿಹಿ ಸುದ್ದಿ ಇದೆ. ಈ ಎಲ್ಲ ನಾಗರಿಕ ಸೇವಾ ಹುದ್ದೆಗಳ ನೇಮಕಕ್ಕೂ ಇದೇ ವಯೋಮಿತಿ. S C, S T, O B C ಸೇರಿ ಎಲ್ಲ ಅಭ್ಯರ್ಥಿಗಳಿಗೂ ಸಂತಸ. ಎರಡು ಸಾವಿರದ ಇಪ್ಪತ್ತೇಳರ ಡಿಸೆಂಬರ್ ಮೂವತ್ತವರೆಗಿನ ಮೂವತ್ತೊಂದರವರೆಗಿನ ಎಲ್ಲ ಅಧಿಸೂಚನೆಗಳಿಗೆ ಅನ್ವಯ. ಹಾಗೂ ತಡೆ ಹಿಡಿದಿದ್ದ ಮೂವತ್ತೆರಡು ಸಾವಿರದ ನೂರ ಹನ್ನೊಂದು ಹುದ್ದೆ ಸೇರಿ ಹೊಸ ನೇಮಕಕ್ಕೆ ಗ್ರೀನ್ ಸಿಗ್ನಲ್ ನೀಡಿದೆ ರಾಜ್ಯ ಸರ್ಕಾರ. ಇದಕ್ಕೆ ಸಂಬಂಧಿಸಿದಂತೆ ನಾವು ನೋಡೋದಾದರೆ, ರಾಜ್ಯದಲ್ಲಿ ಎಲ್ಲ ಒಂದು ಏನೆಲ್ಲ ಒಂದು ಸ್ಪರ್ಧಾ ಪರೀಕ್ಷೆಗಳಿಗಾಗಿ ಎಲ್ಲರೂ ಸಹ ಭಾಳ ಭಾಳಷ್ಟು ನೌಕರರಿಗೆ ಏನು ನೌಕರಿ ಆಕಾಂಕ್ಷಿಗಳಿದ್ದರು ಅವರಿಗೆಲ್ಲರೂ ಸಹ ಸಿಹಿ ಸುದ್ದಿ ಇದೆ. ಸರ್ಕಾರ ಏನು ಈ ಒಂದು ವಯೋಮಿತಿ ಸಡಲಿಕೆಯನ್ನು ಮಾಡಿ ಎಲ್ಲರಿಗೂ ಸಹ ಎಲ್ಲ ಜಾಬ್ಗಳು, ಅದು ಗೌರ್ಮೆಂಟ್ ಎಂಪ್ಲಾಯೀಸ್ ಯಾರೆಲ್ಲ ಒಂದು ಗೌರ್ಮೆಂಟ್ ಜಾಬ್ ಪಡಿಬೇಕಂತ ಇದ್ದೀರಾ ಅವರಿಗೆಲ್ಲ ಸಿಹಿ ಸುದ್ದಿ ಇದೆ. ಎಲ್ಲ ಒಂದು ನಾಗರಿಕ ಸೇವಾ ಹುದ್ದೆಗಳ ನೇಮಕಕ್ಕೆ ಮೂರು ವರ್ಷಗಳ ಸಡಿಲಿಕೆ ನೀಡಲಾಗಿದೆ. ಎಷ್ಟು? ಮೂರು ವರ್ಷಗಳು. ಈಗಿರುವಂಥ ನಿಯಮದ ಚೇಂಜಸ್ ಮಾಡಲಾಗಿದೆ. ತ್ರೀ ಇಯರ್ಸ್ ಒಂದು ಇಲ್ಲಿ ಒಂದು ಸಡಿಲಿಕೆಯನ್ನು ನೀಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಎಲ್ಲ ನಾಗರಿಕ ಸೇವಾ ಹುದ್ದೆಗಳ ನೇಮಕಕ್ಕೆ ಎಲ್ಲ ಅಭ್ಯರ್ಥಿಗಳಿಗೆ ಅನ್ವಯವಾಗುವಂತೆ ಮೂರು ವರ್ಷಗಳ ವಯೋಮಿತಿ ಸಡಿಲಿಕೆ ಮಾಡಿ ಸರ್ಕಾರ ಸೋಮವಾರ ಆದೇಶ ಹೊರಡಿಸಿದೆ. ಅದಕ್ಕೆ ಸಂಬಂಧಿಸಿದಂತೆ ನೀವು ಮಹತ್ವದ ಮಾಹಿತಿ ಪಡಿತಾ ಇದ್ದೀರಾ. ಈ ಆದೇಶ ಹೊರಡಿಸಿದ ಸೋಮವಾರದಿಂದ ಎರಡು ಸಾವಿರದ ಇಪ್ಪತ್ತೇಳರ ಡಿಸೆಂಬರ್ ಮೂವತ್ತೊಂದರವರೆಗೆ ನೇರ ನೇಮಕಾತಿ ಅರ್ಜಿ ಆಹ್ವಾನಿಸಿ ಹೊರಡಿಸುವ ಅಧಿಸೂಚನೆಗಳ ಅನ್ವಯ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಇಲ್ಲಿ S C, S T, O B C, ಸಾಮಾನ್ಯ ಒಳಗೊಂಡು ಎಲ್ಲ ಪ್ರವರ್ಗ ಅಭ್ಯರ್ಥಿಗಳಿಗೆ ವಯೋಮಿತಿ ಸಡಿಲಿಕೆ ಅನ್ವಯ ಆಗಲಿದೆ. ಆಯಾ ನೇಮಕಾತಿ ನಿಯಮದಲ್ಲಿ ನಿಯಮ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿ ಕ್ರಮವಾಗಿ ಮೂರು ವರ್ಷಗಳ ಸಡಿಲಿಕೆ ಮಾಡಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಆದೇಶ ಹೊರಡಿಸಿದೆ. ಹೌದು, ಈ ಒಂದು ಆದೇಶದ ಬಗ್ಗೆ ನಿಮಗೆ ಯಾರಿಗೂ ಸಹ ಡೌಟ್ ಬೇಡ. ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ದರೆ ನೀವು ಕಮೆಂಟ್ಸಲ್ಲಿ ತಿಳಿಸ್ಬೋದು, ಕೇಳಬಹುದು ನಿಮ್ಮ ಡೌಟ್ಸ್ಗಳು ಎಲ್ಲ. ಏನಿದೆ ಅಂದರೆ ಸ್ಪಷ್ಟವಾದ ಮಾಹಿತಿ ಇಲ್ಲಿ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಆಗಿ ನಾವು ತಿಳಿಯೋದಾದರೆ, ಸರ್ಕಾರಿ ನೌಕರಿ ಆಕಾಂಕ್ಷಿಗಳಿಗೆ ಸಿಹಿ ಸುದ್ದಿ. ಏನು ಆಕಾಂಕ್ಷಿಗಳಿಗೆ ಸಿಹಿ ಸುದ್ದಿ ಅಂದರೆ, ಈಗಿರುವ ನಿಯಮದ ಅನುಸಾರವಾಗಿ ಅದನ್ನು ತಿದ್ದುಪಡಿ ಮಾಡಿ ಇನ್ನು ಮುಂದೆ ಸರ್ಕಾರಿ ನೌಕರಿ ಪಡಿಬೇಕಂದ್ರೆ ಮೂರು ವರ್ಷಗಳ ಏನೋ ಸಡಲಿಕೆ, ಏನೋ ವಯೋಮಿತಿ, ಅವರ ಒಂದು ಏಜ್ ರಿಲ್ಯಾಕ್ಸೇಷನನ್ನು ನೀಡಲಾಗಿದೆ ಅಂತ ಮಾಹಿತಿ ಇದೆ. ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಮೂರು ವರ್ಷ ವಯೋಮಿತಿ ಸಡಲಿಕೆ, ನೌಕರಿ ಆಕಾಂಕ್ಷಿಗಳಿಗೆ ಸಿಹಿ ಸುದ್ದಿ ಅಂತಲೇ ಹೇಳಬೇಕು. ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ನಿಮಗೇನು ಅನಿಸುತ್ತೆ, ಮೂರು ವರ್ಷ ನೀಡಿದ್ದು ಸರಿನಾ ಅಥವಾ ಐದು ವರ್ಷ ನೀಡಬೇಕಾಗಿತ್ತಾ? ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ಸಲ್ಲಿ ತಿಳಿಸಿ.